ನಡ್ರಿ ಅತ್ತಂಗ ಹೊಸ ಆಗ್ಯದ ಇಲ್ಲಿ ನಿಮ್ಗ?
ಮತ್ತ ಅವ್ರ್ ಕೇಳುವ ಹೊಲ್ದಾರವ್ರಿಗೆ. ಮತ್ ಭಯ ಪಿಕ್ಯಾಲ ಹೋಗ್ ಕೂತೀವಿ ಅಂದ್ರ ನಾವ್.
ಇಲ್ಲ, ಭಯಂಗಿಲ್ಲ ನಡಿ. ಅಲ್ಲಿ ಹೊಲ್ದಾಗ ಹೌಜಿಗೆ ನೀರ್ ಬಿಡಕತ್ತಾನ ಹೊಲ್ದಾಗ ಮನುಷ್ಯರ ಇದ್ದಂಗಾರ ಅವ್ರು. ಬರ್ರಿ, ಇಲ್ಲೇ ಊಟ ಮಾಡಿ ಹೋಗನ್ರ ಅಂತ ಮುಂದೆ.
ನಡಿ.
ಇಡ್ರಿ ತಳಗ.
ಬಾ ಮುಂದ.
ಮುಂದೆ ಯಾವ ಬರ್ಬೇಕು? ಹೊಂಟಿನಿ ಮತ್ತೆ. ಗಾರ್ಡನ್ ಬುತ್ತಿ ತಗೋರ್, ಪಿಶವಿ ಅದ್ ಹಂಗೆ ಬರ್ತಾರ ಖಾಲಿನೇ.
ನೀನು ತೋಲಾರ ಹಾಕಿರ ಹಾಕೊಂಡ್.
ಹಾ, ಅನ್ಕೊ ಮತ್ತೆ ಎದ್ರ ಮಾತಾಡ್ತಾರ ಇವ್ರು. ಯಾಕೆ ಗಾಡ್ಯಾಗ ತಂದು ಉಪಕಾರನು ಮಗಳ ಬಿಟ್ಟು ಹೋದೇನ ಇಲ್ಲೇ ನಡುವ ಹೋದಾಗ ನಿಮ್ಮ. ಏ ತಗೋರ್ತಮ್ಮ, ನೀ ಏನ್ ನಿಂದಿರ್ತಿ ಕಬ್ಬು ನಿಂತಾಗ?
ನಿಂದಿರ್ತಾನ ಮಳ ಗೊತ್ತಾಗ್ಯಾನ.
ಹಲ್ ಕಿಸ್ಕೊಂಡ್ ಮಲ್ಲಾಗ ಹೋಗೋದು. ಏನ್ ಬರೇ ನೊಗದೆ ಮಾಡ್ತದ, ಎಲ್ಲಾರ ಹೋಗೋದ ಬರೋದ ನಾನು.
ಆ, ಅದು ಅಲ್ಲಿ. ಮತ್ತೆ
ಸಿಕ್ ಸಿಕ್ಕದ ಗಂಟೆ ಅದು. ಆ ಶಾರ ಹಾಕಂದ್ ಫಳ ಅದಾವ, ದೇವ್ರ ಇಬ್ಬರಿಗೆ ಫಳ ಅದಾವ, ಅವ್ ತಿಂದು ಕೂತಿರ್ಬತ್ತ ಬೈತಾವ್ರಿ ನಿಮ್ಗ.
ನೀನು ತಿತ್ತೇವ.
ನಾವ್ ಅಲ್ಲೇವ, ನಾ ರೊಟ್ಟಿ ಉಣ್ತೀನಿ. ರೊಟ್ಟಿ, ಪುಂಡಿ ಪಲ್ಯ, ಶೇಂಗಾದ ಹಿಂಡಿ, ಅಗಸಿ ಹಿಂಡಿ ಎಲ್ಲ ತಂದಾಳ ತಂಗಿ. ಆರಾಮ್ ಊಟ ಮಾಡೋದು. ಅವ್ರು ಬರ್ರಿ, ಅಫ್ಜಲ್ಪುರಕ್ಕೆ ಬರೋ ತಕ ಊಟ ಮಾಡ್ರಿ, ಅವ್ನು ಹೇಳೇ ಬ್ಯಾಡ್ರಿ.
ಏನಪ್ಪ ಗಾಡ್ಯಾಗ ಕೂತ್ ಹಲ್ ಕಿಸ್ಲೈತೆ, ಬಾ ಹರ್ಗ.
ಹ್ಞೂ, ನೊಗ್ತಾರೆ ಹಂಗ ನೋಡ.
ನಡ್ರಿ. ಏನ್ ಉಳ್ದು ಏನ್ ನೋಡಿ ಗಾಡ್ಯಾಗ ಬರ್ರಿ. ನಾವು ಉಣ್ಗುಡ್ತಾನೆ ನೀರ ಹೊಲ್ದಾಗ ಎಂತವನ ಚಲೋ ಇದ್ರ ಉಣು ಹತ್ತಾರ ಒಬ್ಬೊಬ್ರೆ. ಬ್ಯಾಡ ಹೋರಿ, ನಮ್ಮ ಮೆಟ್ಗೆ ಮ್ಯಾಗತ್ತಾರ ಒಬ್ಬೊಬ್ರು ಯಾರಿಗ್ ಗೊತ್ತ.
ಏ ಬಿಸಿ ಹಿಡಿಯೋ ವಜ್ಜ ಆಗ್ಯದ ಕಡಿ.
ಏ
ಏನ್ ವಾ ಕೈ ಬಿಸಿ ಹಿಡ್ಕೊತ ಹೊಂಟಿದಿ?
ತಿನ್ನು ಅಂದ್ರ ತಿತ್ತಲ್ಲ ಮಟ್ಟಿ
ಇವ್ ನೋಡಿ ಇಬ್ರು ಕೂಡ ಹೆಂಗ್ ನಾಗತ್ತಾರ ನಿತ್ತಿಕ್ರೆ. ಏ ನಡ್ರ, ನಿಮ್ ಏನ್ ಹಲ್ ಕಿಸಿತೀರಿ? ನಡ.
ನಗುತ್ತಾವ ನೋಡು ಮಂಗ್ಯಾನಂಗ ಬರೇ. ಏ ವಾ ಬರ್ರ ಮಂದಿ ಹೊಲ್ದಾಗ ಹಿಂಗ್ಯಾಕ್ ಮಾಡಕತ್ತೀರಿ, ಬೈತಾರ ಅವ್ರು.
ನೀ ಬಾ ಹೋಗಪ್ಪ.
ನೀ ಏನ್ ಗಿಡ ಹತ್ತಿದ ಅಯ್ಯಪ್ಪ, ಇನ್ನ ಹೊಲ್ದವ್ನಿಗೆ ಕೇಳೇ ಇಲ್ಲ, ನಾವು ಊಟ ಮಾಡ್ತೇವ್ರ ಅಂತ ಮತ್ ಬಂದ್ರಂದ್ರ ಬಡಗಿಲೆ ಹೊಡಿತಾರ ನೋಡು. ನಾ ಯಾಕೆ ಹೊಡ್ಸ್ಕೊಲ್ಲಪ್ಪ, ನೀವು ಗಿಡ ಹತ್ತಕ್ಕೆ ನನಗ್ ಹೊಡ್ಸೋದು ಇಳಿತಾಗ. ಏ ಬರ್ರಿ ತಂಗ್ದಾರೆ.
ಅಯ್ಯ ಗಪ್ಪ ಅವ, ನೀ ಏನೆಲ್ಲ ಆಟ ಆಡ್ಸಕತ್ತಿ ಕೂತಿಕ್ರೆ ಸುಮ್ ಕುಂದ್ರು.
ಯವ್ವ ಏನ್ರ ಮಾಡ್ರಿ ಅವ ಹೊಲ್ದಾವ್. ಏ ಹೊಲ್ದಾವ್ ಬಂದ್ರ ಬರ್ರಿ ನೀವು, ಓಡ್ರಿ. ಹೊಲ್ದಾವ್ ಬಂದ್ರ ಬಾರೋ ಶರಣಪ್ಪ, ಬಾ ಗಾಸನೆ. ಏ ಯವ್ವ ಬೆಳ್ಳನ್ ಮಾರಿ ಅವನ ಬಾರೋ ನಿನ್ನ ಯಪ್ಪ. ಏ ನುಡಿಯೋ ನೀನು ಬರ್ರಿ ಕೇಳಮ್ ಬರ್ರಿ ಮೊದಲು. ಇನ್ನ ಏನತ್ತಾನ ಗೊತ್ತಿಲ್ಲ, ಇನ್ನ ಈಗ ಬಂದ್ ಚಿತ್ತಾಪ ಗಿಡದಾಗ ಹೊಕ್ಕಿರಿ ಅಲ್ಲಿ.
ಏನ್ ನಿಂದೇನವ್ವ ಬರೇ ಕಿರಿಕಿರಿ ಮಾಡ್ಕೊತ ಇರ್ತಿ.
ಅಣ್ಣಾರು ಒಂದ್ ಜರ ಊಟ ಮಾಡ್ತೇವ್ರಿ, ಜರ ಒಂದ್ ಕೊಡ ನೀರ್ ಕೊಡ್ತೀರಿ?
ಹಾಂ, ಕೊಡ್ತಾರೆ.
ಇದು ಕೊಡ ಯಾರ್ದ್ರಿ?
ಇದಂದ್ರಿ.
ನಿಮ್ಮ ಹೊಲ್ದಂದ ಒಂದು ನಮ್ಮ ಹುಡುಗರು ಚಿತ್ತಾಪಳ ಹರಿದವ್ರಪ್ಪ, ಮತ್ತೆ ಬೈದಿರಿ.
ಯಾಕೆ ಅಂತವ್ರಿ?
ಹಾಂ ರೀ.
ಹ್ಞೂ, ಯಾವ್ರಿಂದ ಬಂದ್ರಿ?
ಯಾವ್ದಿಂದ ಇಲ್ರಿ, ನಮ್ಮ ತಂಗಿ ಗಂಡ ತಂಗಿ ಮಕ್ಕಳು ಕಿಲಿ ಹಿಪ್ಪರಗಿ ರಾವತ್ರ ಅಂದ್ರ ಜಾತ್ರೆಗೆ ಹೋಗಿದ್ದೀರಿ, ದೇವ್ರ ಹಿಪ್ಪರಿಗಿಗೆ.
ಹಾಂ ಹಾಂ
ನಮಗೂ ಬಾರಣ ಹೋಗಿದ್ದೇವ್ರಿ. ಹೊಸ ಮಂದಿ ಬಂದಾರ್ರಿ ಅವ್ರ ಹಿಂದಿನ ಗರ್ದಿ ಭಾಳ ಅಲ್ರಿ ಇವತ್ತ, ಬಸ್ಸೇ ಇಲ್ರಿ ಅಲ್ಲಿ.
ಹಾಂ
ಟಮ್ ಟಮಿಗೆ ಹೊಂಟಾರ್ರಿ ಅವ್ರು 3-4 ಮಂದಿ. ಅವ್ರ ದೊಡ್ಡಕ್ಕೆ ನೆಗಣಿ ತಂಗಿ ಅದು ತಂಗಿ ಮಕ್ಳಿಗೆ ಎಲ್ಲಾರು ಕರ್ಕೊಂಡ್ ನಾ ಹೊಂಟೀನ್ರಿ.
ಹಾಂ ಹಾಂ ಹಾಂ
ಅದಕ್ಕೆ ಅವ್ರು ಚುಕ್ಕೋಳ್ ಹೊಸಾಗ ಹೊಸಾಗ ಅಂದವ್ರಿ.
ಹಾಂ.
ಅದಕ್ಕೆ ಇಲ್ಲಿ ಮೆಟ್ಟಿಗೆ ಅದ ನೋಡ್ರಿ, ವಾ ನೋಡಮ್ಮ ನೀರ ಕೊಡ್ತಾರಂತ ಬಂದೇವ್ರಿ ನಿಮಗೆ ನೋಡಿ.
ಇಲ್ಲ, ನೀರಾವರಿ, ಊಟ ಮಾಡ್ರಿ.
ಹಾಂ ಹಾಂ ರೀ, ಬರ್ರಿ. ನೀವು ಊಟ ಮಾಡಕತ್ತಿರತ್ತ ಒಂದ್ ರೊಟ್ಟಿ.
ಹಾಂ, ಉಣ್ತಾರೆ. ನಾನು
ನೀವು ಬುತ್ತಿ ತಂದಿರಿ?
ತಂದಿದ್ದೇವ್ರಿ.
ತೊಗೊಂಬರ್ರಿ ಜರ, ಪಲ್ಯ ಅದ ಏನ್ ತಂದಿರಿ?
ತರ್ತೇವೆ.
ಹಾಂ ಬರ್ರಿ. ಏ ಕುಂದ್ರಿ, ಹಿಂಗ್ಯಾಕ್ ನಿಂತ್ರಿ? ಬಿಸಿ ತೊಗೊಂಬರ್ರಿ ಅದು.
ಕುಂದ್ರಿ ಏ, ಕುಂದ್ರಿ ಕುಂದ್ರಿ, ಊಟ ಮಾಡ್ರಿ.
ಯಾರು ನೀವು? ಯಾಕೆ ಯಾರಿಗೆ ಕೇಳ್ಕೊಂತ್ರಿ? ಹೊಲ್ದಾಗ ಏನ್ ಹಂಗ ಸಿಕ್ಸಿಕಲ್ ಕುಂತ್ ಬಿಡೋದು?
ಏಪ್ಪ ನಿಮ್ಮ ಅಣ್ಣವ್ರ ಹೇಳ್ಯಾರ ಏನ್? ಯಾರು ನಿಮ್ಮ ಅಣ್ಣವ್ರ? ಯಾರು ಇವ್ರು? ಇವ್ರಿಗೆ ಕೇಳ್ ಕೂತೀವ್ರಿ ಜರ, ಉಳ್ಳಾಕ್ ಕೂತೀವ್ರಿ.
ನಮ್ಮನ್ ಬಿಡ್ರ ಸ್ವಲ್ಪ ಹುಚ್ಚದ ನೀನ್ ಅವ ಹ್ಞೂ ಆಗ ಹೇಳನಂತ ಕುಂತ ಬಿಡೋದು. ಏ ನಮ್ಮ
ಮೆಟ್ಗೆ ಕಂಡ್ರಿ ಯಾರನ್ನ ಉಳ್ಳಾಕ ಬರ್ತಾರ್ರಿ? ಹಿಂಗ್ಯಾಕ್ರಿ ಮಾತಾಡೋ ಜರ ಪುಣ್ಯವಂತರ ಆಗ್ಬೇಕು ಯಾವಾಗನು. ಉಣ್ರಿ ತೋರಿ ನೀರ ಹಂಗೆ.
ಅಲ್ಲ, ಕೇಳ್ ಕುಂದ್ರದ ಹಂಗ ಸಿಕ್ ಸಿಕ್ಕಲ್ ಹೋಗ್ಬಿಡೋದು.
ಇವ್ರಿ ಕೂತಾರ ನೋಡಿ, ಅವ್ರು ಉಳ್ಳಕ್ಕೆ ಕೂತಾರ ನಮ್ ಜೋಡಿ.
ಆ ಸ್ವಲ್ಪ ಸ್ವಲ್ಪ ಹುಚ್ಚರ್ತಾರ ಅದನ್ರಿ, ಅವ್ನೇನ್ ಕೇಳ್ತೀರಿ?
ಕೇಳ್ರಿ ಅವ್ರಿಗೆ.
ಅವ್ನೇನ್ ಕೇಳ್ತೀರಿ ನೋಡಾಗ ಯಾರು ಸಿಕ್ ಸಿಕ್ಕರ ಎಲ್ಲಾರು ಹೊಲ್ದಾಗ ಕರ್ಕೊಂಡ್ ಕುಂದಿರ್ತಾನ್ರ ಅವ.
ಏ
ಊಟ ಮಾಡ್ಲಿಕ್ಕೆ ಹೋಗ್ಲಿ ಬಿಡಪ್ಪ.
ಏ, ಊಟ ಮಾಡಕ ನೀನ ನೋಡಿ, ಈಗ ಬಂದ್ರ ಅವ್ರು ಕೂಡ ಊಟ ಊಟ ಕುಂದ್ರದು.
ನಾವೇ ಕರ್ದಿವ್ರಿ.
ಹೊಸ ಆಗ್ಯದ, ಏನ್ ಮಾಡ್ತಿ?
ಅಲ್ಲಿ ತಂದಿಲ್ಲ ಮನೆಯಿಂದ ಬುತ್ತಿ?
ತಂದೆ ಈಗ ಉಂಡಿಲ್ಲ, ಈಗ ಕೂತೀನಿ ಉಳ್ಳಾಕ.
ಅವ್ರು ನಡ್ದಿರು, ನಾವೇ ಕುಂದ್ರಿ ಇಲ್ಲೇ ನಮ್ ಬತ್ತ್ಯಾಗ ಉಣಾಕತ್ತಾರನ್ನ ಕೂತಾರ, ನಾವ್ ರೊಟ್ಟಿ ತಂದಿದ್ದೇವು.
ಏನವ ಬಾ, ಉಣ್ಲಿ ಬಾ ಅವ್ರು. ಅಲ್ಲಿ ಬುತ್ತಿ ತಂದ್ರೆ ಮನೆಯಿಂದ ಉಣ್ಣಕಂತ ಬಾ ಹೇಳು.
ಹಿಂಗ್ಯಾಕ್ ಮಾಡ್ತಾರವ ಇವ್ರು?
ಉಳ್ ಬಿಡ್ರಿ, ನಾವು ಇದಕ್ಕೋ ಬಂದೇವ್ ದೇವ್ರಿಗೆ.
ಏ, ನಿಮ್ಗ್ ಗೊತ್ತಿಲ್ರಿ, ಸ್ವಲ್ಪ ಹುಚ್ಚದ. ನಾ ಏನ್ ಸಿಗಿ ಇದ್ದಿದ್ದೆಲ್ಲ ಕೊಡ್ ಕಳ್ಸನ ಹೊಲ್ದ, ನಿಮ್ಗೆ ಏನ್ ಗೊತ್ತೈತಿ?
ನಾವೇನ್
ನಾವೇನ್ ಆಯ್ತಾವ್ ತೋರಪ್ಪ, ನಾವೇನು ನಿಮ್ ಹೊಲಕ್ಕ ಏನು ಒಯ್ಲಿಕ್ ಬಂದಿಲ್ರಿ, ಉಳ್ಳುಕ್ ಬಂದಿದೇವ್ರಿ.
ಅಲ್ಲಿ ಹಣ್ಣು ಕಾಯಿ ಪಾಯಿ ಅದ ಹರಿಬೇಡ್ರಿ ಏನೋ ಅವ್ನ.
ಏ, ನಾವೇನ್ ಹಣ್ಣ್ ಪಣ್ ಹಡ್ದಿಲ್ರಿಪ್ಪ. ನೋಡ್ರಿ, ನಾವೇ ಬಾಳೆಹಣ್ಣು ತಂದಿವ್ರಿ ಅಲ್ಲಿ ಹಿಪ್ಪರಗಿ ಅಂದ್ರ ಅವತರ ಬಲ್ಲಿ ಐತೇನ್ರಿ, ತೋರಿ.
ಅಲ್ಲಿ ನಮ್ಮ ಮನೆ ಕೊಡ್ರಿ, ಸೆಣೆ ಇಲ್ಲ, ಅವನ ಸ್ವಲ್ಪ ಹುಚ್ಚದನ.
ನೀವು ತೋರಿ, ನೀವು ಚಾಪ್ಟರ್ ಇದ್ರಿ ಜರ ಗರಿ ಬಾರಿ.
ಸೆಣೆ ಐತಿ ತೋರಿ ನಾ ಎಲ್ಲ.
ಹಾ ರೀ.
ಉಣ್ ಉಣ್ರಿ ಉಂಡ್ರಿ, ಏನೋ ಇದು ಮಾಡಕ್ ಹೋಗ್ಬೇಡ್ರಿ, ಉಂಡ್ರಿ ಉಂಡ್ರಿ ಜಲ್ದಿ.
ಏ, ಉಂಡ್ ಹೋತೇವ್ ತೋರಿಪ್ಪ ನಾವು.
ಹೇಳ ನಾ ಹೇಳ ಬಾ, ನಾ ಅಲ್ಲಿ ಬುತ್ತಿ ಮನೆ ಉಣ್ಣು ಬಾ.
ಬರ್ತಾ ಬರ್ತಾ ಒಂದ್ ರೊಟ್ಟಿ ಉಂಡು ಬರ್ತೀನಿ ಇಲ್ಲಿ.
ಹಾ, ಏನೋ ಅಣ್ಣ ಇದು ಕುಂದ್ರ.
ಕಟ್ರಿ ತಂಗ ಆಯ್ತು ಉಣದು. ಏನ್ ಹುಚ್ಚದ ನೋಡ ಹೊಲ್ದದು.
ಎಟ್ ಹುಚ್ಚದ.
ಏನ್ ಹುಚ್ಚನ ಅವ್ರ ತಮ್ಮ ಬೇರೆಕನ ನೋಡಿ ಹ್ಯಾಂಗ್ ಬಂದ್ ಬೈದು ಅದನ್ ಹೊಲ್ದಂದ ಏನೋ ತಗೋಬ್ಯಾಡ್ರಿ ಬ, ಇಲ್ಯಾರ ಕರ್ದಾರ ಆತಾನ. ಅವ ಉಣಾಕತ್ರ ಕುಂದ್ರ ನಾ ನಮ್ಮ ರೊಟ್ಟಿನ ಉಳ್ಳ ಕೂತಾನ ತಾನ್ ಬುತ್ತಿ ಅಲ್ಲೇ ಬಿಟ್ಟು ಎಂತ ಕರ್ಮ ಅಯ್ಯೋ. ನಡ್ರಿ, ಕಟ್ರಿ, ಬಡ ಬಡ ಹೋಗಮ್ರತ್ತ.
ಕಟ್ರಿ ಬಡ ಬಡ ಹೋಗಾಮಂತೀನಿ, ನಾ ಉಣಾರ್ದಾಗ ಇದ್ದಿದ್ ಎಲ್ ಹೋತಿ?
ಇನ್ನೊಂದ್ ಎರಡು ತೂತದ ತಡಿ, ಉಣ್ತೀನಿ ಇದಿಟ್ಟು.
ನಮ್ಗೆ ಕಟ್ಟಕ್ ಹಚ್ಚುತ್ತಾ ಏನ ಉಳುಗ.
ಮಕ್ಕಳದ ಕಟ್ಟದೆಲ್ಲ ಕಟ್ರಿ.
ಏ ತಂಗಿ, ಏನ್ರ ಮಾತಾಡ ಕೂಸು, ಯಾಕ ಗಪ್ಪೆ ಕಟ್ಟಕತ್ತಿದಿ?
ನಾಯಿಗೆ ಹೈರಾಣದ ಕೊಟ್ಟ ಮನ್ಯಾಗ. ಗಂಡ ಮನ್ಯಾಗ ಕೇಳ್ತಾರ, ಯಾಕ ನಿಮ್ಮ ಅವ್ವ ಅಪ್ಪ ಬಾಯಿ ಹೋದ ಕಳ್ಸ್ಯಾರ ನಮ್ಮ ಮನೆಗತ್ತ? ಆ ಹಿಂಗ್ ಮಾಡ್ಕೊಂಡ್ ಕೂತ್ರ ಹ್ಯಾಂಗ ದಂದಿ?
ಪಾನ ಉಂತಿ.
ಇವ ಹಣಸಿರ್ಬೇಕದು ನೋಡು. ಹಣಸದದು, ಹಣಸೋದನ್ನ ಉಣ್ ಓದ್ತೀರಿ ನಂಗ.
ನಾ ಉಣು ಅಂದಿಲ್ಲ, ಇವು ಅಕ್ಕಿ ಉಣು ಅಲ್ಕತ್ತಾಳ.
ಅನ್ನ ಉಣ್ತೇತ್ ಕೇಳ್ತಾ. ತೀರ್ ಬೇಡ ಬೇಡ, ಮತ್ತೆ ಬರಂಗ ನೀವ ಗೌಡ ಬೆರಕಿದ್ದಂಗ ನಾವ್ ಹೊಲ್ದಾವ.
ಏನ್ರ ಇನ್ನ ಗಂಗಾಗಳವ.
ತೊಳಿರಿ ಅವ್, ತೊಳೆದ್ ಹಾಕ್ರಿ, ಪಿಶಿಯಾಗ ಹಾಕ್ರಿ. ಆಕೆ ಬರ್ತಾವ ನಿಮ್ಮ ಸಣ್ಣ ಹತ್ತಿ ಗಾವ್ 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 ಮಾಡ್ತಾಳ ಈಗ ಬಂದು.
ಇವ್ ಎದ್ರಾಗ ಹಾಕ್ಬೇಕು?
ಅವನು ಅದ್ರಾಗೆ.
ಬಂದ್ ಏನಣ್ಣ ಮತ್ತೆ ಬಂದು ಬೈಯಂಗನ ಕೊಟ್ರಿ, ಬೇಡ ಬೇಡ.
ಕಟ್ಟ ಹೊಡಬಡ ಕಟ್ ಹಿಡಿ.
ಕಟ್ರಿ.
ಹಾಕು ಗಂಗಾತಾನ, ತೊಳಿತೀನಿ, ನೀ ಕಟ್ಕೋತ ಕುಂದ್ರ ಅಲ್ಲಿ.
ತೊಳಿ, ಬೇಡ ಬೇಡ. ಏನಂತದ್ಕಿದು ಹುಡುಗಿತೈತೇನು ದೇವ್ರದ್ದು ಇಬ್ಬರಿಗೆ ರಾವತರ ಅಂತ.
ತಿನ್ನು.
ದೇವ್ರ ಇಬ್ಬರಿಗೆ ಜಾತ್ರೆ ಮನಗಂಡದ ನೋಡು. ನಾ ಒಟ್ಟ ಬಂದಿತ್ತಿಲ್ವಾ, ನಡ್ಬಾರ್ಕ ಒಂದ್ಸಲ ಹೋಗಿದ್ವಿ. ಜಾತ್ರೆ ಚಂದ ಆಗ್ತದ ನೋಡು.
ಎಷ್ಟು
ಮುಂದಿನ ಬರ್ತೀನಿ. ತಂದೆ ನಮ್ಮ ರಾವತರ ಚಂದ ಬದುಕಿಡು, ಚಂದ ನಮ್ಗೆ ಐಸಿ ಆರೋಗ್ಯ ಕೊಟ್ಟು ಕಾಪಾಡಪ್ಪ, ಬರ್ತೀವಿ.